ದೇವ ನಿನ್ನರಿಯದೆ ನಾನು, ದೇವ ನಿನ್ನರಿಯದೆ ನಾನು, ಮರಳಿನಲ್ಲಿ ಮಲಗಿದೆನು, ಮರಳಿನಲ್ಲಿ ಮಲಗಿದೆನು.
ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ಮಾಡಬೇಕೆಂದು ತಪವಗೈದು ವಿದ್ಯಾದೇವತೆ ಚಾಲನೆ ಮಾಡುತ್ತಿದ್ದಾರೆ. ಇದೇ ಮಾರ್ಗದಲ್ಲಿ ಈ ಒಂದು ಸಂಸ್ಥೆಗಾಗಿ ಹಗಲಿರುಳು ಶ್ರಮಿಸ್ತಕ್ಕಂಥ ವಹಿಸಿರ್ತಕ್ಕಂಥ ಶ್ರೀ ಬಸವರಾಜ್ ಎಸ್ ಕೋಣಸಿರ್ಸಿ, ನಿವೃತ್ತ ಶಿಕ್ಷಕರು, ಇವರನ್ನು ನಮ್ಮ ಸಂಸ್ಥೆಯ ಪರವಾಗಿ, ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸುತ್ತಾ ಅವರಿಗೆ ನಮ್ಮ ಸನ್ಮಾನಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಶಿಕ್ಷಕರಿಗೆ ಬಿರಾದಾರ್, ದಯವಿಟ್ಟು ಪಾಲಕರು ಬಂದು ಸನ್ಮಾನಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಧರ್ಮರಾಯಗೌಡ. ಅದೇ ರೀತಿಯಾಗಿ ಧರ್ಮರಾಯಗೌಡ ಬಳುಂಡಗಿ, ಶಿಕ್ಷಣ ಪ್ರೇಮಿಗಳು, ಇವರಿಗೆ ಇನ್ನೊಬ್ಬರ ಹೆಸರು, ಅವ್ರ ಹೆಸರು ಲಾಸ್ಟ್ ಸರ್ ಹೆಸರು ಇಲ್ಲ, ಸರ್ ಹೆಸರು, ಅವ್ರ ಹೆಸರು.
ನೌಕರಿಯಲ್ಲಿ ಮತ್ತೊಂದು ಪ್ರಗತಿ ಸಾಧಿಸೋದು ಬಹಳ ಈಸಿ ಇತ್ತು. ಆದ್ರೆ ಇವತ್ತು ಹಂಗಲ್ಲ. ಪ್ರತಿಯೊಬ್ಬರು ಶಿಕ್ಷಣ ಪಡ್ಲಿಕತ್ತಾರೆ, ಪ್ರತಿಯೊಬ್ಬರು ಪ್ರಯತ್ನ ಮಾಡ್ಲಕತ್ತಾರೆ. ಹಾಗಾಗಿ ಯಾವುದೇ ಒಂದು ಯಶಸ್ಸು ಸಾಧಿಸೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಶಸ್ಸು ಸಾಧಿಸ್ಬೇಕಂದ್ರ ಬಹಳಷ್ಟು ಪ್ರಯತ್ನ ಬೇಕಾಗ್ತ. ಅದ್ರ ಜೊತೆಗೆ ಇಂಥ ಶಿಕ್ಷಣ ಸಂಸ್ಥೆಗಳ ಅವಶ್ಯಕತೆಯೂ ಬಹಳಷ್ಟು ಅದ. ನಾವೆಲ್ಲ ಮೊದಲು, ಈಗಲೂ ಸಹಿತ ಅಷ್ಟೇ, ಈ ಒಂದು ಉತ್ತಮವಾದಂತ ಗುಣಮಟ್ಟದ ಶಿಕ್ಷಣ ಬೇಕಂತಕೊಂಡು ಬಹಳಷ್ಟು ಡಿಸ್ಟಿಕ್ ಲೆವೆಲ್ ಮತ್ತು ದೂರ ದೂರ ಕಳಿಸ್ತಿದ್ದೆ ಮಕ್ಕಳನ್ನು ಲಕ್ಷಾಂತರ ಫೀಸ್ ಕೊಟ್ಟು. ಈಗ ನಮ್ಮ ಹಿಂದುಳಿದಂತ ಯಡ್ರಾಮಿ ಎಂಬ ಭಾಗದಲ್ಲಿ ಸಹಿತ ಒಂದು ವಿನೂತನವಾದಂತಹ ಸಂಸ್ಥೆಯನ್ನು ಕಟ್ಟಿ ಮಕ್ಕಳಿಗೆ ವಿದ್ಯಾದಾನ ನೀಡಲಕತ್ತಾರ ಅಂತ ಸರ್ ಅವರಿಗೆ ನಾನು ಮತ್ತೊಂದು ಸಲ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ನೀವೆಲ್ಲ ಇಂಥ ಒಂದು ಬಿಸಿಲಲ್ಲಿ 40 ಡಿಗ್ರಿ 42 ಡಿಗ್ರಿ ಇಂಥ ಬಿಸಿಲಲ್ಲಿನೂ ಇಷ್ಟು ಮಕ್ಕಳು ಬಂದು ಎಕ್ಸಾಮ್ ಬರ್ದಿರ ಅಂದ್ರೆ ಬಹಳ ಖುಷಿ ಆಗ್ತದೆ. ಎಲ್ಲರಿಗೂ ಒಂದು ಅನ್ಸೋಕತ್ತೆ ಏನಂದ್ರೆ ನಾವು ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ಬೇಕಂತಕೊಂಡು. ಇಲ್ಲಿ ಒಂದು ಎಕ್ಸಾಮ್ ನಡೆಸಿ ಕೇವಲ ಸಾಂಕೇತಿಕವಾಗಿ 4-5 ಮಂದಿಗೆ ಅವಾರ್ಡ್ ಕೊಡ್ಬೋದು. ನನ್ನ ಪ್ರಕಾರ ಎಕ್ಸಾಮ್ ಬರೆದಂತ ಎಲ್ಲಾ ಮಕ್ಕಳು ವಿನ್ನರ್ಸೇ. ಇಂಥ ಸಾವಿರಾರು ಲಕ್ಷಾಂತರ ಜನರಲ್ಲಿ ಇಷ್ಟು ಮಂದಿ ಬಂದಿಲ್ಲ, ನೀವೆಲ್ಲರೂ ವಿನ್ನರ್ಸ್ ಇದ್ದಂಗೆ. ನಾನು ಅವಾರ್ಡ್ ತೋಲಿಲ್ಲ ಅಂತಕೊಂಡು ಬೇಜಾರು ಮಾಡ್ಕೋಬೇಡ್ರಿ, ಬಂದ್ ಎಕ್ಸಾಮ್ ಬರ್ದಿರಲ್ಲ ಅದೇ ನಿಮ್ಮ ಅವಾರ್ಡ್ ಇದ್ದಂಗೆ. ಎಲ್ಲ ತಂದೆ ತಾಯಿಗಳು ಒಂದು ಆಸೆ ಇರ್ತದೆ, ನಮ್ಮ ಮಕ್ಕಳು ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ನೌಕರಿ ತಗೋಬೇಕು, ನಮ್ಮ ಜೀವನ ಚೆನ್ನಾಗಿ ಆಗ್ಬೇಕು ಅಂತಕೊಂಡು. ಆ ಬರೀ ಅನ್ಕೋತ್ ಕೂತ್ರೆ ಆಗಲ್ಲ, ಕನಸು ಕಾಣ್ಕೋತ್ ಕೂತ್ರೆ ಆಗಲ್ಲ. ತಂದೆ ತಾಯಿಗಳ ಕರ್ತವ್ಯ ಏನಂದ್ರ ಒಳ್ಳೆ ಶಿಕ್ಷಣ ಕೊಡಿಸೋದು. ಸುಮ್ಮನೆ ಯಾವ್ದೋ ಒಂದು ಶಾಲೆ ಬಿಟ್ಟು ಓದ್ದೆ ಬರ್ದೆ ಕೇಳ್ಕೊತ್ ಕೂತ್ರೆ ಆಗಲ್ಲ. ಒಳ್ಳೆ ಶಿಕ್ಷಣ ಕೊಡಬೇಕು, ಗುಣಮಟ್ಟದ ಶಿಕ್ಷಣ ಕೊಡಬೇಕು. ಇದು ತಂದೆ ತಾಯಿಗಳ ಜವಾಬ್ದಾರಿ. ಒಂದು ಜೀವಂತ ಉದಾಹರಣೆ ಕೊಡ್ತೀನಿ. ನಮ್ದು ಅರಳಗುಂಡಿ ಇಲ್ಲೇ ಪಕ್ಕದಲ್ಲಿ ಶಿವಪುತ್ರ ಹೂಗಾರ ಅಂತ ಒಬ್ರು ವ್ಯಕ್ತಿ ಅದ. ನಮ್ಮ ಫ್ರೆಂಡ್ಸ್ ಎಲ್ಲ ಬಂದ್ರೆ ಎಲ್ಲರಿಗೂ ಗೊತ್ತು, ನಮ್ಮ ಊರವ್ರು ಇದ್ರೆ ಗೊತ್ತಿರ್ತದೆ. ಆ ಶಿವಪುತ್ರ ಹೂಗಾರನವರು ಈ ಚಹಾ ಪುಡಿ, ಈ ಮಸಾಲೆ ಪದಾರ್ಥ ಮಾರ್ಕೋತಿದ್ರು. ಒಂದು ಸಣ್ಣ ಮನೆಯಲ್ಲಿ ಅತ್ಯಂತ ಬಡತನದಲ್ಲಿದ್ದರು, ಬಹಳ ಕಷ್ಟ ಜೀವನ ಸಾಗಿಸ್ತಿದ್ರು. ಅವರು ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿಸ್ತಾರೆ. ಕೊಡಿಸಿದ ಬಳಿಕ ಇವತ್ತಿನ ಹೆಂಗ ಇದಾರ, ಅವ್ರ ಮಗ ಮಾಂತೇಶ್ ಹೂಗಾರ ಎತ್ತುಕೊಂಡು ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಇದಾನ. ತಿಂಗಳಿಗೆ 3.5 ಲಕ್ಷ ರೂಪಾಯಿ ಪಗಾರ. ಒಂದು ಸಣ್ಣ ಮನೆ ಇದ್ದಿದ್ದು, ಶರಣಬಸಪ್ಪನ ಗುಡಿ ಹತ್ರ ಬರ್ತಾ ಯಾರು ಹೋದ ಕೇಳ್ಕೊಂಡು ನೋಡ್ಬೇಕಾದ್ರೆ, ಸಣ್ಣ ಮನೆ ಇದ್ದಿದ್ದು ಇವತ್ತು 2 ಅಂತಸ್ತು ಹೈಫೈ ಮನೆ ಇದೆ, ಕಾರದ, ಎಲ್ಲಾ ತರದ ಒಂದು ಸೌಲಭ್ಯಗಳು ಅವ್ರಿಗದ. ಇದಕ್ಕೆ ಮುಖ್ಯ ಕಾರಣ ಅಂದ್ರ ಅವ್ರ ತಂದೆ ಅವ್ರ ಮಗನಿಗೆ ಕೊಡಿಸಿದಂತ ಒಳ್ಳೆಯ ಶಿಕ್ಷಣ. ಏ ಇವನಿಗೇನ್ ಸಾಲಿ ಕಲ್ಸೋದಪ್ಪ, ನನ್ನ ನಂತರ ಇವನು ಚಾಪಡಿ ಮಾಡ್ಲಕ್ ಬರ್ಲಿ, ಬೆಳ್ಳುಳ್ಳಿ ಮಾಡ್ಲಕ್ ಬರ್ಲಿ ಅಂತಂದ್ರ ಇವತ್ತಿನ ದಿನ ಅವನ ಮಗನ ಅವ್ರ ಬಾಜು ಕೂತು ಬೆಳ್ಳುಳ್ಳಿ ಮಾಡ್ತಿದ್ದ. ಈ ಬದಲಾವಣೆ ಮುಖ್ಯ ಕಾರಣ ಅಂದ್ರೆ ಗುಣಮಟ್ಟದ ಶಿಕ್ಷಣ ಕೊಡಿಸಿದ್ದು. ಹಾಗಾಗಿ ಎಲ್ಲರೂ ಬಹಳಷ್ಟು ತಂದೆ ತಾಯಿ ಇದ್ದೀರಿ. ಈ ಮಾತು ಬರೀ ನಿಮ್ಗೆ ಅಷ್ಟೇ ಅಲ್ಲ, ಉಳಿದು ನಿಮ್ಮ ಒಂದು ಸಂಬಂಧಿಕರಾಗಲಿ ನಮ್ಮ ಅಕ್ಕಪಕ್ಕದ ಮನೆಯವರಿಗೆಲ್ಲ ಹೇಳ್ಬೇಕು, ಮಕ್ಕಳಿಗಾಗಿ ಆಸ್ತಿ ಮಾಡಬಾರ್ದು, ಮಕ್ಕಳನ್ನೇ ಆಸ್ತಿಯನ್ನೇ ಮಾಡ್ಬೇಕು ಅಂತ ಕೊಡು. ಅವರ ಒಂದು ಶಿಕ್ಷಣಕ್ಕೆ ನಾವು ಹೆಚ್ಚು ಒತ್ತು ಕೊಟ್ಟಿದ್ದೆ ಆದ್ರ ಮುಂದ ನಮ್ಮ ಜೀವನದಲ್ಲಿ ಏನಾದರೂ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ. ಇವತ್ತಿನ ದಿನ ಹೆಂಗದಂದ್ರ ಯಾವ ವ್ಯಕ್ತಿ ಯಾವ ಹುದ್ದೆ ಬೇಕಾದ್ರೂ ಅಲಂಕರಿಸ್ಬೋದು. ಈಗ ದೇಶದ ಪ್ರೈಮ್ ಮಿನಿಸ್ಟರ್ ತೋರಿ, ನಮ್ಮ ದೇಶದ ಅಧ್ಯಕ್ಷರು ತೋರಿ, ಅವರೆಲ್ಲ ಕಡು ಬಡತನದಿಂದ ಬಂದವರು. ಅಂದ್ರೆ ಇದ್ರ ಅರ್ಥ ಏನಪ್ಪಾ ಅಂದ್ರೆ, ಹೇಳೋ ಉದ್ದೇಶ ಏನಂದ್ರ ಯಾವ ವ್ಯಕ್ತಿನೂ ಯಾವ ಹುದ್ದೆಯನ್ನು ಪಡ್ಕೋಬಹುದು, ಅವ್ರಿಗೆ ಬೇಕಾಗಿದ್ದು ಒಂದೇ ಒಂದು ಅವಕಾಶ ಒದಗಿಸ್ಕೊಡೋದು. ಅಂತ ಅವಕಾಶ ಒದಗಿಸ್ಕೊಡುವಂತ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದಾಗಿರ್ತದ. ಆಮೇಲೆ ಈ ಶಾಲೆ ಬಗ್ಗೆ ಹೇಳ್ಬೇಕಂದ್ರ ನಮ್ಮ ಸರ್ ಅವರು ಬಹಳಷ್ಟು ಶ್ರಮಪಟ್ಟು ಬಹಳಷ್ಟು ಆಸಕ್ತಿಯಿಂದ ಮಕ್ಕಳ ಕಡೆ ಗಮನ ಹರಿಸೋದು ನಾನು ನೋಡ್ತೇನೆ. ನನ್ನ ಮಗನು ಸಹಿತ ಇದೇ ಶಾಲೆಯಲ್ಲಿ ಓದ್ತದ, ಅದಕ್ಕೆ ಈ ಮಾತು ಹೇಳಕತ್ತೀವಿ ನಾವು. ಇಲ್ಲಿದ್ದಂಥ ಎಲ್ಲಾ ಶಿಕ್ಷಕ ಬಂಧುಗಳು ಸಹಿತ ಅಷ್ಟೇ, ತಮ್ಮ ಮಕ್ಕಳ ತರನೇ ಆ ಮಕ್ಕಳನ್ನ ಟ್ರೀಟ್ ಮಾಡ್ತಿರ್ತಾರೆ. ಏನೇ ಒಂದ್ ಚೂರು ಇದಾದ್ರೂ ನಮ್ ತಕ್ಷಣ ಫೋನ್ ಮಾಡ್ತಿರ್ತಾರೆ. ತಕ್ಷಣ ತಂದೆ ತಾಯಿಗಳ ಜವಾಬ್ದಾರಿಯಲ್ಲಿತ್ತು ಅವರು ಆ ಮಗು ನೋಡ್ಕೋತಿರ್ತಾರೆ. ಹಾಗಾಗಿ ಇಂಥ ಒಂದು ಶಿಕ್ಷಣ ಸಂಸ್ಥೆಯ ಲಾಭವನ್ನು ನಾವೆಲ್ಲರೂ ಪಡೆಯುತ್ತೇವೆ ಅಂತ ಹೇಳ್ತಾ, ನೀವೆಲ್ಲರೂ ಪಡ್ಕೋಬೇಕಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಒಂದು ಎರಡು ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.